ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣುವಂಥ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಜಸ್ಟ್ ನಿಮ್ದು ಗಾಡಿ ಯಾವ ಸೇರಿಗಿರುತ್ತಲ್ಲ, ಗಾಡಿದೊಂದು ಏಳರಿಂದ ಎಂಟು ಫೋಟೋ ಕರೆಕ್ಟಾಗಿ ಕ್ಲೀನಾಗಿ ತೆಗೆದುಬಿಟ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಸೇಲಿಗಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರೇ ಗಾಡಿ ಸೇಲ್ ಮಾಡಬೇಕನ್ನಾಗಿತ್ತಂದ್ರೂ golden Ratan vehicle YouTube channel ಅವರು ಕೂಡ ಸಜೆಷನ್ ಮಾಡ್ಬೋದು ವೀಕ್ಷಕರೇ. ಇನ್ನು ಗಾಡಿ ವಿಡಿಯೋ ಎಲ್ಲ ಸಂಪೂರ್ಣವಾಗಿ ನೋಡಿದ ಬಳಿಕ ನಿಮಗೆ ಏನಾದರೂ ಗಾಡಿ ತೊಗೋಬೇಕಂತ ಅನಿಸಿದ್ರೆ, ಇಷ್ಟ ಆಗಿದ್ದಲ್ಲಿ ಸಂಪರ್ಕಿಸಿ ಅಂತ ಹೇಳ್ಬಿಟ್ಟಿನೇ ಒಂದು ನಂಬರ್ ಕೊಟ್ಟಿರ್ತೀವಿ, ಅವರು ಕೂಡ ನೀವು ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ ವೀಕ್ಷಕರೇ. ಒಂದು ವೇಳೆ ಏನಾದರೂ ಅಲ್ಲಿ ನಂಬರ್ ಇಲ್ಲ ಅಂತಂದರೆ ಗಾಡಿ ಸೇಲ್ ಆಗಿರುತ್ತೆ ವೀಕ್ಷಕರೇ, sold out ಅಂತ ಹಾಕಿರ್ತೀವಿ ವೀಕ್ಷಕರೇ. ಇನ್ನು ತುಂಬ ಜನ ವಿಡಿಯೋ ನೋಡ್ತಾ ಇದ್ದಾರೆ ವೀಕ್ಷಕರೇ, ಆದರೆ ಸಬ್ಸ್ಕ್ರೈಬ್ ಯಾರು ಮಾಡ್ತಾ ಇಲ್ಲ. ತುಂಬ ಜನ ಕಡಿಮೆ ಜನ ಮಾಡ್ತಾ ಇದ್ದಾರೆ. ಹಾಗೆ ಹೋಗಬೇಡಿ ಅಂತ ಹೇಳುತ್ತಾ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ವೀಕ್ಷಕರೇ, ಬೆಲ್ ಐಕನ್ ಕೂಡ ಒತ್ತಿ. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ದಾರೆ ಅಂತ ಒಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಸರ್, ಹೇಳಿ.
ಸರ್, ನಮಸ್ತೆ.
ನಮಸ್ತೆ ಸರ್.
ಸರ್, ನಮಗೊಂದು ಮಾರುತಿ ಸುಜುಕಿ ಓಮಿನಿ ವ್ಯಾನು ಗಾಡಿ ಕಳಿಸಿದ್ರಲ್ಲ ಸೇಲ್ಗಿದೆ ಅಂತ.
ಹೌದು ಸರ್, ಕಳಿಸಿದ್ದೆ.
ಏನೈತೆ ರೀ ಮಾಡಲ್ಲು?
ಸರ್, ಎರಡು ಸಾವಿರದ ಐದರ ಮಾಡಲ್ಲು.
ಎರಡು ಸಾವಿರದ ಐದು ಐತ್ರಿ ಮಾಡಲ್ಲು?
ಹೌದು ಸರ್.
ಓಕೆ, ತಾವು ಓನರ್ ಎಷ್ಟಾಗಿದ್ದಾರೆ ಗಾಡಿಗೆ?
ಸರ್, ಓನರು ಆರಾಗಿದೆ ಸರ್.
ಗಾಡಿ ಇವಾಗ ತೊಗೊಳೋರು ಏಳು ಓನರ್ ಆಗ್ತಾರೆ ರೀ.
ಹಾಂ ಸರ್.
ಸರ್, ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಇದು ಗಾಡಿ ಕಿಲೋಮೀಟ್ರ್ ಓಡಿರೋದು?
ಸರ್, ರನ್ನಿಂಗು ಒಂದು ಒಂದು ಇಪ್ಪತ್ತಾಗೈತೆ ಸರ್.
ಮೀಟ್ರ್ ಚಲ್ತಿನೇ ಐತ್ರಿ?
ಹಾಂ ಸರ್, ಚಲ್ತಿದೆ ಸರ್.
ಇನ್ನು ಟೈರ್ ಕಂಡೀಷನ್ ಎಲ್ಲ ನೋಡೋದಾದ್ರೆ ಯಾವ ಥರ ಇಟ್ಟಿದ್ರೆ? ಫ್ರಂಟು, ಬ್ಯಾಕ್ ಸೈಡು, ಸ್ಟೇಪ್ನಿ ಇದು ಟೈರ್ ಕೂಡ?
ಸರ್, ಒಂದು ಸೆವೆಂಟಿ ಪರ್ಸೆಂಟ್ ಇದೆ ಸರ್ ಟೈರು.
ಓಕೆ, ಸ್ಟೇಪ್ನಿ ಐತ್ರಿ?
ಹಾಂ, ಇದೆ ಸರ್.
ಗಾಡಿ ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ಪಲ್ಲಿ ಯಾವ ಥರ ಇಟ್ಟಿದ್ದೀರಾ?
ಗಾಡಿ ಚೆನ್ನಾಗಿದೆ ಸರ್, ಗಾಡಿ ಕಂಡೀಷನ್ ಆಗಿದೆ, ಇಂಜಿನ್ ಕಂಡೀಷನ್ ಇದೆ, ಟಿಂಕರಿಂಗ್ ಕೆಲಸ ಇಲ್ಲ ಏನೋ, ಗಾಡಿ ಚೆನ್ನಾಗಿದೆ ಸರ್.
ಹ್ಞೂ ಹ್ಞೂ ಇಂಜನ್ ಬಂದುಬಿಟ್ಟು ಶೋಲ್ ಇಂಜನ್ ಐತ್ರೋ ಏನು ಕೆಲಸ ಆಗೈತೆ ರೀ ಆಲ್ರೆಡಿ?
ಇಲ್ಲ ಸರ್, ಕೆಲಸ ಆಗಿದೆ.
ಕೆಲಸ ಮಾಡಿಸಿದ್ರಾ?
ಹಾಂ, ಆಗಿದೆ ಸರ್, ಮಾಡ್ತೀವಿ.
Okay, M P F engine, carburettor engine sir ಇದು?
M P F engine sir.
Okay, five seater vehicle ಐತ್ರೋ ಏನು seven plus one eight seater ಐತ್ರಿ ಇದು?
ಸರ್, ಅದು ಫೈವ್ ಸೀಟ್ರ್ ಸರ್ ಅದು.
ಓಕೆ, ಎಲ್ ಪಿ ಜಿ ಏನಾದರೂ ಇದೆಯಾ, ಪ್ಯೂರ್ ಪೆಟ್ರೋಲ್ ಮಾತ್ರ ಸರ್?
ಹಾಂ, ಇಲ್ಲ ಸರ್, ಎಲ್ ಪಿ ಜಿ ಇದೆ, ಪೆಟ್ರೋಲ್ ಇದೆ.
ಹ್ಞೂ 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 ಓಕೆ, ಎರಡೂ ವರ್ಕಲ್ಲೇ ಇರುವಂಥದ್ದು.
ಹಾಂ ಸರ್, ಆರ್ ಸಿಯಲ್ಲಿ ಎಂಟ್ರಿ ಇದೆ ಸರ್.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ ಎಫ್ ಸಿ ಇನ್ಸೂರೆನ್ಸ್ ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಸರ್, ಇನ್ಸೂರೆನ್ಸು ಒಂದು ಏಳು ತಿಂಗಳಿದೆ.
ಹ್ಞೂ.
ಎಫ್ ಸಿ ಎರಡು ಸಾವಿರದ ಇಪ್ಪತ್ತೇಳು ಸೆಪ್ಟೆಂಬರ್ ತನಕ ಇದೆ ಸರ್.
ಓಕೆ, ಇಪ್ಪತ್ತೇಳರ ತನಕ ಎಫ್ ಸಿ ರನ್ನಿಂಗಲ್ಲಿ ಸಿಗುವಂಥದ್ದು ರೀ.
ಹಾಂ ಸರ್, ಇನ್ನು ಎರಡು ವರ್ಷ ಎಫ್ ಸಿ ರನ್ನಿಂಗ್ ಇದೆ ಸರ್.
ಓಕೆ ಸರ್, ಏನು ಬರುವಂಥದ್ದು ರೀ ತಮ್ಮ ಕೈಯಲ್ಲಿ ಮೈಲೇಜು?
ಸರ್, ಪೆಟ್ರೋಲಿಗೆ ಒಂದು ಹದಿನೈದು ಬರುತ್ತೆ.
ಹ್ಞೂ.
ಸಿಲಿಂಡ್ರಿಗೆ ಒಂದು ಮುನ್ನೂರು ಬರುತ್ತೆ ಸರ್, ಒಂದು ಸಿಲಿಂಡ್ರ್ ಹಾಕ್ಸಿದ್ರೆ ಒಂದು ಮುನ್ನೂರು ಬರುತ್ತೆ.
ಓಕೆ ರೀ ಸರ್, ಕ್ಯಾರಿಯರ್ ಆಗಿರ್ಬೋದು, ಬಂಪರು ಎಕ್ಸ್ಟ್ರಾ ಫಿಟ್ನೆಸ್ ಮಾಡಿಸಿದ್ದೀರಾ?
ಹಾಂ ಸರ್, ಎಲ್ಲ ಇದೆ sir, front carrier, front bumper, back bumper, spoiler, wheel cap.
ಹ್ಞೂ ಹ್ಞೂ ಹ್ಞೂ
ಪ್ರತಿಯೊಂದಿದೆ ಸರ್.
ಓಕೆ, ಗಾಡಿ ಒಳಗೆ ಇಂಟೀರಿಯರ್ ಮ್ಯೂಸಿಕ್ ಸಿಸ್ಟಮ್ ಆಗಿರ್ಬೋದು, ಸೀಟ್ ಕುಷನ್ ಅಂತೆಲ್ಲ ಕರೆಕ್ಟಾಗಿ ಇಟ್ಟಿದ್ದೀರಾ?
ಹಾಂ, ಕರೆಕ್ಟಾಗಿದೆ ಸರ್, ಕರೆಕ್ಟಾಗಿದೆ.
ಓಕೆ, ನಿಮ್ಮ ಗಾಡಿ ತೊಗೊಂಡವ್ರಿಗೆ ಏನೋ ಒಂದು ರೂಪಾಯಿದಷ್ಟು ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಆರಾಮಾಗಿ ಬಿಸ್ನೆಸ್ ಪರ್ಪಸಿಗೆ ಆಗಿರ್ಬೋದು, ತಮ್ಮ ಓನ್ ಯೂಸಿಗೆ ಆಗಿರ್ಬೋದು, ಗಾಡಿ ಯೂಸ್ ಮಾಡ್ಕೋಬೋದು.
ಹಾಂ.
ಹಾಂ, ಹೌದಾ ಸರ್? ಹಾಂ ಸರ್, ಯೂಸ್ ಮಾಡ್ಕ್ಯಬೋದು, ಏನಿಲ್ಲ ಸರ್.
ಓಕೆ ಸರ್, ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ ಈ ವೆಹಿಕಲ್ಗೆ ಪ್ರೈಜು?
ಸರ್, ಒಂದು ಇಪ್ಪತ್ತು ಹೇಳ್ತೀವಿ.
ಹ್ಞೂ.
ಒಂದು ಹೆಚ್ಚು ಕಮ್ಮಿ ಬಂದರೆ ಕೊಡ್ತೇವೆ ಸರ್.
ಮಾಡಲ್ಲು ಎರಡು ಸಾವಿರದ ಐದು ಮಾಡಲ್ ಐತ್ರಿ, ತಾವು ಓನರ್ ಎಷ್ಟು ಅಂದ್ರಿ?
ಆರು ಸರ್.
ಓಕೆ, ತೊಗೊಳೋರು ಏಳು ಓನರ್ ಆಗ್ತಾರೆ.
ಹೌದು.
ತಾವು ಕೋಟಿಂಗ್ ಮಾಡ್ತಾ ಇರೋದು ಪ್ರೈಜು ಒಂದು ಲಕ್ಷದ ಎಷ್ಟು ರೀ, ಇಪ್ಪತ್ತು ಸಾವಿರನಾ?
ಇಪ್ಪತ್ತು ಸಾವಿರ ಸರ್, ಹಾಂ.
ಓಕೆ, ನಮ್ಮ ಕಡೆಯಿಂದ ಬಂದವ್ರಿಗೆ ಏನು ಮಾಡಿಕೊಡ್ತೀರಾ ಇದರಲ್ಲಿ ನೆಗೆಶ್ಬಲ್ಲು ಹೆಚ್ಚು ಕಡಿಮೆ?
ಕೊಡ್ತೇವೆ ಸರ್, ಒಂದು ಹತ್ತಕ್ಕೆ ಕೊಡ್ತೀವಿ.
ಒಂದು ಲಕ್ಷದ ಹತ್ತು ಸಾವಿರ ಗಾಡಿ ಕೊಡ್ತೀರಾ?
ಹಾಂ ಸರ್.
ಓಕೆ, ಇದೇನು ಫೈನಲ್ ರೇಟ್ ಆಗುತ್ತಾ ಏನು ಹತ್ತಿರ ಬಂದರೆ ಆನ್ ಟೇಬಲ್ ಇದರಲ್ಲಿ ಕೂಡ ಕಡಿಮೆ ಕೊಡೋ ಪ್ರಯತ್ನ ಮಾಡ್ತೀರಾ? ಯಾಕಂದರೆ ಸರ್ ಎರಡು ಸಾವಿರದ ಐದು ಮಾಡಲ್ ವೆಹಿಕಲ್ ಆಗಿರುತ್ತೆ ಇದು.
ಬರ್ ಬರಲಿ ಸರ್. ಹಾಂ ಹಾಂ.
ಅದಕ್ಕೋಸ್ಕರ ಓನರ್ ಕೂಡ ಜಾಸ್ತಿ ಆಗಿದ್ದಾರೆ.
ಹಾಂ ಸರ್.
ಹತ್ತಿರ ಬಂದರೆ ಹೆಚ್ಚು ಕಡಿಮೆ ಆಗ್ತದಲ್ಲ?
ಹಾಂ ಸರ್, ಆಗುತ್ತೆ ಸರ್, ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್.
ಓಕೆ ಸರ್, ಇದು ಗಾಡಿ ಇರುವಂಥ ಲೊಕೇಶನ್ ರೀ?
Sir, Davanagere city sir.
Okay, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದು ಐತ್ರಿ?
ಹಾಂ, ಇದೆ ಸರ್, ಇದೆ ಸರ್.
ಅಪ್ಡೇಟ್ ಮಾಡಿರ್ತೀವಿ, ಆದಷ್ಟು ಬಂದವರಿಗೆ ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.
ಆಯ್ತು ಸರ್, ಕೊಡ್ತೀನಿ sir.
Thank you sir.
Thank you, okay.